ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ನಡೆದ ವಿಶ್ವ ಕ್ಷಯರೋಗ ದಿನಾಚರಣೆಗೆ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್ ಹಾಗೂ ಸಹಾಯಕ ಆಡಳಿತಾಧಿಕಾರಿ ನಾಗರತ್ನ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್ ಕ್ಷಯರೋಗದ ಲಕ್ಷಣಗಳು, ತೆಗೆದುಕೊಳ್ಳಬೇಕಾದ ಮುಂಜಾಗೃತೆ ಹಾಗೂ ಚಿಕಿತ್ಸೆಯ ಬಗ್ಗೆ ವಿವರಿಸಿದರು.
ಕ್ಷಯರೋಗ ಕಂಡುಹಿಡಿಯಲಿಲ್ಲ ಅಂದ್ರೆ ಅದು ಇದ್ರೂ ವಾಸಿ ಮಾಡೋಕ್ಕಾಗೋದಿಲ್ಲ. ಆಗ ಆ ಕ್ಷಯರೋಗದಿಂದ ಪ್ರಾಣ ಕಳ್ಕೊಳ್ಳೋ ಸಂಭವ ಇರ್ತದೆ. ಹಾಗಾಗಿ ಕ್ಷಯರೋಗ ಹೇಗ್ ಬರುತ್ತೆ, ಅದನ್ನ ಹೇಗ್ ತಡೆಗಟ್ಟಬೇಕು, ಹೇಗೆ ಆ ರೋಗನ ತಡೆಗಟ್ಟುವುದು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಕ್ಷಯರೋಗ ಇರೋರಿಗೆ ಕೆಮ್ಮು ಇರ್ತದೆ ಸಾಮಾನ್ಯವಾಗಿ. ಎರಡು ವಾರಕ್ಕಿಂತ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮಿದ್ರೆ ಅಂತವ್ರನ್ನ ಸಸ್ಪೆಕ್ಟ್ ಮಾಡ್ಬೇಕು. ಟಿ ಬಿ ಇದೆಯೋ ಇಲ್ವೋ ಅಂತವ್ರಿಗೆ ಸೂಕ್ತ ಪರೀಕ್ಷೆಗಳು ಮಾಡಿಸಿ ಟಿ ಬಿ ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋಬೇಕಾಗ್ತದೆ. ಕ್ಷಯರೋಗ ಇರೋ ಪೇಷಂಟ್ಸ್ಗೆ ಹೊಟ್ಟೆ ಹಸಿವಾಗೋದಿಲ್ಲ, ಊಟ ಮಾಡಿದ್ರೇನು ಮೈ ಹಿಡಿಯೋದಿಲ್ಲ, ಊಟ ಮಾಡಿದ್ದೆಲ್ಲ ಎಷ್ಟು ಊಟ ಮಾಡಿದ್ರೂ ತೂಕ ಕಡಿಮೆ ಆಗ್ತಾನೆ ಇರ್ತದೆ, ಕಫ ಕೆಮ್ಮು ಇರ್ತದೆ, ಕಫ ಇರ್ತದೆ, ಜ್ವರ ಇರ್ತದೆ, ಸಾಯಂಕಾಲದ ಹೊತ್ತು ಬೆವರೋದು, ಉಸಿರಾಟ ತೊಂದರೆ, ಹೀಗೆಲ್ಲ ಹೀಗೆಲ್ಲ ಗುಣಲಕ್ಷಣಗಳು ಇರ್ತವೆ.
ಇದೇ ವೇಳೆ ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸೂಕ್ತ ಚಿಕಿತ್ಸೆಯಿಂದ ಸಂಪೂರ್ಣ ಗುಣಮುಖರಾಗಬಹುದಾದ ಕ್ಷಯರೋಗಕ್ಕೆ ಇಂದಿಗೂ ಸಹ ಪ್ರಪಂಚದಲ್ಲಿ ಲಕ್ಷಾಂತರ ಜನರು ಬಲಿಯಾಗುತ್ತಿರುವುದು ಕೇವಲ ಅರಿವಿನ ಕೊರತೆ ಹಾಗೂ ನಿರ್ಲಕ್ಷ್ಯದಿಂದ ಮಾತ್ರ. ಸಂಪೂರ್ಣ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕ್ಷಯರೋಗಕ್ಕೆ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು.
ಯಾವ ಪಾಪನೂ ಮಾಡಿಲ್ಲ ಅದು. ಆದ್ರೂ ಸಹಿತ ನಾವು ಎಂ ಡಿ ಆರ್ ಟಿ ಬಿನ ಸ್ಪ್ರೆಡ್ ಮಾಡ್ತಾ ಇದೀವಿ. ಒಂದ್ಸತಿ ನಾನು ನನಗೆ ಕ್ಷಯ ಇದೆ, ಟಿ ಬಿ ಮಾತ್ರೆನ ಸ್ಟಾರ್ಟ್ ಮಾಡ್ತೀನಿ, ನನ್ನ ದುರಹಂಕಾರದಿಂದಾಗಿ ಆ ಟಿ ಬಿ ಮಾತ್ರೆನ ಸ್ಟಾಪ್ ಮಾಡ್ತೀನಿ. ಸ್ಟಾಪ್ ಮಾಡಿದ್ಮೇಲೆ ನನಗೆ M D R T B ಬರುತ್ತೆ. ಎಂ ಡಿ ಆರ್ ಟಿ ಬಿಗೆ ನನಗೆ ಚಿಕಿತ್ಸೆ ಇದೆ, ಆದ್ರೆ ಕ್ಯೂರ್ ಇಲ್ಲ. ನನಗೆ ಚಿಕಿತ್ಸೆ ಇದೆ, ಕೊಡ್ತಾ ಇದಾರೆ, ಫೈನ್, ನಾನು ಚಿಕಿತ್ಸೆ ತಗೋತಾ ಇದ್ದೀನಿ. ಇನ್ನಷ್ಟು ದುರಹಂಕಾರ ಪಟ್ಟು ನಾನೇನಾದ್ರೂ ಆ ಮಾತ್ರೆಗಳನ್ನ ನುಂಗ್ಲಿಲ್ಲ ಅಂದ್ರೆ ನಾನು ಸ್ಪ್ರೆಡ್ ಮಾಡುವಾಗ ಎಂ ಡಿ ಆರ್ ಟಿ ಬಿನೇ ಸ್ಪ್ರೆಡ್ ಮಾಡ್ತೀನಿ, ನಾರ್ಮಲ್ ಟಿ ಬಿನ ಸ್ಪ್ರೆಡ್ ಮಾಡೋದಿಲ್ಲ. ಇದು ವಿಚಿತ್ರ ಅಂದ್ರೆ ಸತ್ಯ. ನನಗೆ M D R T B ಇದೆ ಅಂದ್ರೆ ನಾನು ಸ್ಪ್ರೆಡ್ ಮಾಡುವಾಗ ಎಂ ಡಿ ಆರ್ ಟಿ ಬಿನೇ ಸ್ಪ್ರೆಡ್ ಮಾಡ್ತೀನಿ, ನಾರ್ಮಲ್ ಟಿ ಬಿನ ಸ್ಪ್ರೆಡ್ ಮಾಡೋದಿಲ್ಲ. Normal T B hundred percent cure ಇದೆ, ಎಂ ಡಿ ಆರ್ ಟಿ ಬಿಗೆ ಟ್ವೆಂಟಿ ಪರ್ಸೆಂಟ್ ಕ್ಯೂರ್ ಇದೆ ಅಷ್ಟೇ. ಸೊ ಆದ್ರಿಂದ ನಾವು ಎಚ್ಚೆತ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಕೆಲಸ ಮಾಡ್ಬೇಕು ಅಂತ ಹೇಳಿ ಸಮರೋಪಾದಿಯಲ್ಲಿ ಯಾರಿಗೆ ಹದಿನೈದು ವರ್ಷ ಹದಿನೈದು ದಿನಕ್ಕಿಂತ ಹೆಚ್ಚಿಗೆ ಕೆಮ್ಮಿದೆ, ಯಾರಿಗೆ ಕಫ ಬರ್ತಾ ಇದೆ, ಯಾರಿಗೆ ಜ್ವರಗಳು ಬರ್ತಾ ಇದೆ, ಯಾರಿಗೆ ಊಟ ಸೇರ್ತಾ ಇಲ್ಲ, ಯಾರಿಗೆ ತೂಕ ಕಡಿಮೆ ಆಗ್ತಾ ಇದೆ, ಯಾವ ಮಗು ತೂಕವನ್ನ ಹೆಚ್ಚಿಸ್ಕೊಳ್ತಾ ಇಲ್ಲ, ಯಾವ ಮಗು ಫೇಲ್ಯೂರ್ ಟು ಥ್ರೈವ್ ಅಂತ ಕರೀತಾರೆ, ನಮ್ಮ ಪೀಡಿಯಾಟ್ರಿಷಿಯನ್ ಇಲ್ಲ ಇದ್ದಾರೆ, ಮಗು ಬೆಳವಣಿಗೆ ಆಗೋದಿಲ್ಲ, ಅವ್ರಿಗೆಲ್ಲರಿಗೂ ಸಹಿತ ನಾವು ಚಿಕಿತ್ಸೆಗೆ ಕರ್ತರ್ಬೇಕು. ಚಿಕಿತ್ಸೆಗಿಂತ ಮುಂಚೆ ನಾವು ಚಿಕಿ ಕ್ಷಯ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಪತ್ತೆ, ಕ್ಷಯರೋಗವನ್ನ ಪತ್ತೆ ಮಾಡುವ ಒಂದು ವಿಧಾನದಲ್ಲೂ ಸಹಿತ ನಾವು ಬಹಳಷ್ಟು ಮುಂದೆ ಹೋಗ್ಬಿಟ್ಟಿದೀವಿ. ಮುಂಚೆ ಬರೀ ಕಫ ಪರೀಕ್ಷೆ ಮಾತ್ರ ಮಾಡ್ತಾ ಇದ್ವಿ, ಎಕ್ಸ್ರೇ ಮಾತ್ರ ಮಾಡ್ತಾ ಇದ್ವಿ. ಇವಾಗ ನಮ್ಮ ಹತ್ರ ಸಿ ಬಿ not ಅಂತ ಒಂದು ಮಿಷಿನ್ ಇದೆ. ಕೇವಲ ಒಂದು ಸ್ವಲ್ಪ ಅವನು ಕಫವನ್ನ ಕೊಟ್ರೆ ಸಾಕು, ಆ, ಕಫ ಪರೀಕ್ಷೆ ಮಾಡೋ ಮೈಕ್ರೋಸ್ಕೋಪ್ ನಲ್ಲಿ ನಮ್ ಕ್ರಿಮಿಗಳೇ ಕಾಣ್ಬೇಕು. ಅದರಲ್ಲಿ ಡಿ ಎನ್ ಎ ಪರೀಕ್ಷೆ ಮಾಡುತ್ತೆ. ಡಿ ಎನ್ ಎ ನ ಪರೀಕ್ಷೆ ಮಾಡ್ಬಿಟ್ಟು ಟಿಬಿ ಇದೆ ಅಂತ ಕಂಡುಹಿಡಿತಾ ಇದೆ.
ಸ್ಕೂಲ್ಗ ಸ್ಕೂಲ್ಗೆ.
ಇನ್ನಷ್ಟು ಮುಂದಕ್ಕೆ ಹೋಗಿದೀವಿ ನಾವು, ಕಫನೇ ಕೊಡ್ಬೇಕಾಗಿಲ್ಲ. ಜಿಲ್ಲೆಯಲ್ಲಿ ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಪ್ರಪ್ರಥಮವಾಗಿ ನಾನು ಅಧಿಕಾರವನ್ನು ಸ್ವೀಕರಣೆ ಮಾಡಿದ್ದು. ಈ ಒಂದು ಜಿಲ್ಲೆಯಲ್ಲಿ ಕ್ಷಯರೋಗವನ್ನು R N T C P ಅನ್ನು ಸಮರ್ಪಕವಾಗಿ ಆ, ಏನು ಜಾರಿಗೆ ತಂದಿರ್ತಕ್ಕಂಥ ಆ, ಮೊದಲ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ನರಸಿಂಹಮೂರ್ತಿ ಅಂತ. ಅದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ನಮ್ ಕೆಳಗಡೆ ಇವತ್ತಿನ ದಿವಸ ಇವರೆಲ್ಲ.